ಅತ್ತಾಲಟ್ಟಿ ಒಂದು ತೊಲಿ ಬಂಗಾರದ ನೋಡ್ರಿ. ಜೋಡೆತ್ತನ ಜನರಲ್ ಮೈದಾನ ಒಂದು ತೊಲಿ ಬಂಗಾರದ ಪ್ರಥಮ ಬಹುಮಾನ. ಗಾಡಿಗಳು ಕೊಳ್ಕಟ್ಕೊಂಬಂದು ನಿಂತಾವ ಈಗ. ಇನ್ನೇನು ಬಿಡ್ತಾರೆ ಇನ್ನು. ಯಾವ್ದನ ಹೋರಿ ದರ್ಗಾ ಅದು ಎರಡು ದರ್ಗಾನೇ. ಯಾರು ಮಾಲಕ್ರ ಹೆಸ್ರ? ಮೈಬೂಬಣ್ಣ. ಯಾರು ಹೊಡಿತಾರಣ್ಣ ಗಾಡಿ?
ಜಗದೀಶ್ ಪಾಟೀಲ್.
ಜಗದೀಶ್ ಪಾಟೀಲ್ ರೀ. ಹಾಂ ಹಾಂ ಅನ್ವಾಡ. ಶಿವಣ್ಣ ಯಾವ್ದು ಹೊಡೆ ಹತ್ತಿರಿ ಗಾಡಿ?
ಅಣ್ಣ, ಇದು ಮುಸ್ತಾಕನಂದ್ ಗುಲ್ಬ್ಯಾ ಮತ್ತು ಉಪ್ಪುಲ್ದಿನಿ, ಇದು ಮಮದಾಪುರ ಸುನಿಲ್.
ಮಮದಾಪುರ ಸುನೇಲ
ದರ್ಗಾದ ಮುಸ್ತಾಫನಂದ್ ಗುಲ್ಬ್ಯಾ.
ಮುಸ್ತಾಪನ್. ಹಾಂ ಹಾಂ ಎಷ್ಟು ಅದಾವಣ್ಣ ಗಾಡಿ?
ಏಳು ಗಾಡಿದಣ.
ಏಳು ಗಾಡಿ.
ದರ್ಗಾದ
ಯಾವ್ದನ ಇವು?
ನಮ್ಮ ಹನುಮನ ಮೂರ್ ಹಾಕ್ಯನಪ್ಪ. ಒಂದ್ ಬನ್ನಟ್ಟಿ ಜೋಡಿ ಐತಿ, ಒಂದ್ ಮಾರಾಟದ ಇನ್ನೊಂದ್ ಯಾವ
ಯಾವ್ದನ ಇವು? ಮಮದಾಪುರ, ಬಿಜಾಪುರ ದರ್ಗಾ ಅದವನ ಮಮದಾಪುರ. ಯಾರು ಹೊಡಿತಾರಣ್ಣ ಗಾಡಿ? ಶಿವಾನಂದ ಅತ್ತಾಲಟ್ಟಿ.
ಇನ್ನ ಇದಾದ್ರ ಅಂದ್ರ ಈ ಕಡೆ ಏನ್ರಿ
ಯಾವ್ದನ? ಬನಹಟ್ಟಿ ಅತ್ತಾಲಟ್ಟಿ ಹನುಮಂತನಾರ್ದು. ಏಣ ಎತ್ಗಳ ಹೆಸರು ಏನ?
ಅಣ್ಣ ಹೇಳ್ರಿ. ಹಲೋ ರೀ.
ಸೋನಿಯಾ ಅದೋಣ?
ಹಾ, ಬಂದೀವಿ ಬಂದೀವಿ ನೋಡ್ರಿ.
ಸೋನಿಯಾ ಯಾರು ಹೊಡಿತಾರಣ್ಣ ಗಾಡಿ?
ಎತ್ಕೊಳತ್ರಿ ನೀವು ಅಟ್ಟ ಇದು ಜ್ಯೂಸ್ ಕುಡು ಕುಡ್ರಿ ಆದ್ರ.
ಭುಜಂಗನ ಅಪ್ಪು ಮಟ್ಟೆ ಹೊಡಿತಾರತ್ ನೋಡ್ರಿ ಗಾಡಿ ಇದನ್ನ.
ಬ್ಯಾ ಬ್ಯಾ ಬ್ಯಾ, ಕುಡ್ರಿ ಕುಡ್ರಿ. ಒಳಗೆ ಆಡ್ದೈತಿ ಬೇಡ.
ಸ್ವಲ್ಪ ಸರಿನಾ ಅಣ್ಣ? ಯಾವ್ದನ ಹೊರಗಳು? ಯಾದವಾಡ ಅತ್ತಾಲಟ್ಟಿ ಯಾದವಾಡ. ಯಾರು ಹೊಡಿತಾರಣ್ಣ ಗಾಡಿ? ರುದ್ರು ಸಲಗರ ಶೈಲ್ಯ. ಯಾವ ಊರ್ದನ ಎತ್ಗಳು? ಅತ್ತಾಲಟ್ಟಿ ಶೈಲ್ಯ ಸಲಗರ್ ಕಾಳ. ಯಾರು ಹೊಡಿತಾರೆ ಗಾಡಿ? ಯಾರ್ರಿ? ಉತ್ತಮ್ ಹಕ್ಕಿ ಶಿವಗೊಂಡ ದಂದರ್ಗಿ. ಯಾವ ಊರ್ದು ಎತ್ಗಳು? ಕುಮಟೆ. ಗಾಡಿ ಯಾರು ಇವ್ರು ಹೊಡಿತಾರೇನ್ರಿ? ಮುತ್ತಪ್ಪ ಕಾಕ ಮತ್ತು ಸಿದ್ದು ಕಾಕ. ಎಲ್ಲ ಗಾಡಿ ಕೊಳ್ಕೊಂಡು ಒಂದು ಹೊಂಟ ನೋಡ್ರಿ ಪಟಾಕ. ಶೈಲ್ಯ ಮತ್ತು ನಖರ್ಯ. ಇದು ಸೋನ್ಯಾ ಸೋನ್ಯಾ ಬನಾಟಿ ಭುಜಂಗ ಅವ್ರದ್ದು.
ಹೋ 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 ಪೋಣೆ
ಅಲ್ವಾ ಸಂಜು ಗಾಡಿ.
ಅಗಳಗಾವ್ ಸಂಜು ಅಣ್ಣ ನೋಡ್ರಿ ಗಾಡಿ ವಾಹನ ರಾಮು ಅಣ್ಣ ಅತ್ತಾಲಟ್ಟಿ ಅವ್ರದ್ದು ಹೋರಿ. ಅಣ್ಣ ಇದ್ಯಾವ್ದು ಹೋರಿ? ಹೋರಿ ಯಾವ್ದಣ್ಣ ಅದು? ಹೋರಿ ಮಹಾರಾಷ್ಟ್ರ. ಹಾ, ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಉದ್ಘಾಟನೆ ಮಾಡ್ತಾರ್ರಿ ಇದನ್ನ. ಉದ್ಘಾಟನೆ ಮಾಡಿ ಬಿಡ್ತಾರೆ ಇನ್ನ.
ಪಟಾನ್ ಶೆಟ್ಟಿ ಅದಾನ, ಸುಮ್ಮನೆ ಭಯ ಆಗ್ತೇವ ನಾವು.
ಗಾಡಿ ಹುಯ್ ಹಾಕಿದ್ರು ನೋಡ್ರಿ. ಯಾಕೆ ಹೊಳೆ ಹಾಡತ್ತ ಗಾಡಿ? ಸೊಕಾಸ್ ಹೋಯ್ ಸೊಕಾಸ್ ಹೋಯ್ ಸೊಕಾಸ್ ಹೋಯ್. ಗಾಡಿ ಹುಯ್ ಹಾಕ್ಯಾರ. ಏಕಕ್ಕೆ ಅಗಳಗಾವ್ ಸಂಜು ಅಣ್ಣ, ರಾಮು ಅಣ್ಣ ಅತ್ತಲಟ್ಟಿ ಅವ್ರು ಅದಾರ. ದೋನಕ್ಕ ಬನಹಟ್ಟಿ ಭುಜಂಗ ಸಲಗರ ಮತ್ತ ಶೈಲ್ಯ ಗಾಡಿ ಸೈಡಿಗೆ ಹಿಡ್ದಾರ. ಉತ್ತಮಕ್ಕೆ ಗಾಡಿ ಗಾಡಿ ಹೊಡ್ಕೋತ ಬರತ್ತದ ಗಾಡಿ. ಸಲಗರ್ ಗಾಡಿ ಬತ್ತು. ಅಗಳಗಾವ್ ಸಂಜು ಅಣ್ಣನ ಗಾಡಿ, ಸಲಗರ್ ಉತ್ತಮ ಗಾಡಿ ಓಡಾತದ ಎರಡು. ಶೈಲ್ಯ ಮತ್ತ ಸಲಗರ ಈ ಕಡೆ ಬಂಡ್ಯ ಮತ್ತ ಮಹಾರಾಷ್ಟ್ರ ಅಗಳಗಾವ್ ಸಂಜು ಅಣ್ಣ ಅವ್ರ ಗಾಡಿ ವಾಹನ. ಯಾದವಾಡ ಎತ್ತ ಹನುಮಂತನಂದ ಬೈಜ ಎತ್ತ ಮತ್ತು ಯಾದವಾಡ ಎತ್ತ ಅವರು ಕೂಡ ಸೈಡಿಗೆ ಹಿಡ್ದಾರ ಗಾಡಿ.
ಗಾಡಿ ಹೊಡ್ಯಾತ, ಗಾಡಿ ಎರಡು ಫೈಟ್ ಮಾಡತ್ತಾವ ಈಗ. ಹಾ, ಅಗಳಗಾಂವ್ ಸಂಜು ಅಣ್ಣ, ರುದ್ರು ಅಣ್ಣ ಗಾಡಿ ಒನ್ ಗಾಡಿ ಹುಟ್ಟು ಹತ್ರ ಅದಾವು. ದಾರಿ ಸ್ವಲ್ಪ ಹತ್ತಿದ್ದ ಕಾರಣಕ್ಕೆ ಗಾಡಿ ಸೈಡ್ ಇಡಕ್ ಆಗೋಲಾಗ್ಯದ. ಶೈಲಾ ಗಾಡಿ ದೋಣಕ್ಕದ ಏಕಕ್ಕ ರಾಮಣ್ಣ ಅತ್ತಾಲಟ್ಟಿ ಅವ್ರ ಗಾಡಿ. ಹಿಂದೋಡಿ ಹಿಂದೋಡಿ ಪ್ರಕಾಶ್ ಅವ್ರ ಗಾಡಿ ಸ್ಲೋ ಅಲ್ಲಿ. ಸಲ್ಗರ್ ಗಾಡಿ ಸೈಡ್ ಹಿಡ್ದಾರ ಶೈಲ್ಯಾ ಮತ್ತು ಸಲ್ಗರ್ ಕಾಳ. ಗಾಡಿ ಒತ್ತರದಾವ, ಸೈಕಲ್ ಮಾಡೋದವ್ರು ಸ್ಪೀಡ್ ಹೋಗೋ ಅಂತ ಹೇಳ. ಸೋನಾಲಿ ಪ್ರೇಮಿ ಯೂಟ್ಯೂಬ್ ಚಾನಲ್ದವ್ರು ಅವರು ಕೂಡ ವಿಡಿಯೋ ಮಾಡಕ್ ಬಂದಾರ ನೋಡ್ರಿ. ಇಲ್ಲಿ ವಿಡಿಯೋ ಮಾಡತ್ತ ಸೋಮು ಅಣ್ಣ.
ಮೂರು ಗಾಡಿ ಅಂತೂ ಬಿಟ್ಟೆ ಬಿಟ್ಟಾವು. ಒಂದು ಬನ್ನಟ್ಟಿ ಭುಜಂಗ ಅವ್ರ ಗಾಡಿ, ಅದ್ರ ಜೋಡ ಸಂಜೋನ ಅಗಳಗಾಂವ್ ಏಕಕ್ಕದಾರ, ದೋನಕ್ಕ ಸಲ್ಗರ, ತೀನಕ್ಕ ಬನ್ನಟ್ಟಿ ಭುಜಂಗ ಅವ್ರ ಗಾಡಿ. ರಾಮಣ್ಣ ಅತ್ತಾಲಟ್ಟಿ ಅವ್ರ ಬಂಡ್ಯ ಈ ಕಡೆ ಎತ್ತ ಮಹಾರಾಷ್ಟ್ರದ ಹೇಳ್ಯಾರ, ಅದ್ರ ಎತ್ತಿನ ಹೆಸರು ಗೊತ್ತಿಲ್ಲ. ಹಿಂದಿಂದು ಶೈಲ್ಯ ಮತ್ತು ನಕರಿಯ, ಅದ್ರ ಮಗಲ್ಕ ಸೋನ್ಯಾ ಮತ್ತು ಸೋನ್ಯಾ ಶೈಲ ಸಲ್ಗರ ಸಲ್ಗರ ಮತ್ತು ಸೋನ್ಯಾ ಗಾಡಿ ವಾಹನ ಉತ್ತಮ ಹಾಕಿ ಶಿವಗೊಂಡ. ಅತ್ತಿಗ ಆಚೆ ಕಡೆ ಭುಜಂಗ ಅವ್ರು ಅದಾರ, ಹಿಂದೆ ಮಟ್ಟಾಳಪ್ಪು. ಏಕರ್ ಗಾಡಿಗೆ ಏನದ ಅಗಳಗಾಂವ್ ಸಂಜು ಅಣ್ಣ, ರಾಮಣ್ಣ ಅತ್ತಾಲಟ್ಟಿ ಅವ್ರ ಗಾಡಿ. ಇವು ಮೂರು ಗಾಡಿ ಬಿಟ್ಟೆ ಬಂದವು. ನಾಲ್ಕಕ್ಕೆ ಏನದ ಉಪ್ಪಲ್ದಿನಿ ಸುನಿಲ್ ಅವ್ರ ಗಾಡಿ, ಅದಕ್ಕೆ ಶಿವಾನಂದ ಅತ್ತಾಲಟ್ಟಿ ಗಾಡಿ ವಾಹನ ಅದಾರ ನೋಡ್ರಿ. ಮೂರು ಗಾಡಿ ನಾ ಮುಂದೆ ಮುಂದೆ ನಾ ಮುಂದೆ ನೀ ಮುಂದೆ ಅಂತ ಓಡಾತಾವು. ಬಂದ ತಲೆ ಬತ್ ಗಾಡಿ ಕಲರ್ ಗೊತ್ತಾಯನ ಗಾಡಿಗಳು ಎಲ್ಲರ ಸೈಡ್ ಹಾಕು. ಕಲರ್ ಸನೆ ಬಂದದ ಗಾಡಿ, ಕಲರ್ ಸನೆ ಬಂದದ ಗಾಡಿ, ಕಲರ್ ಇಲ್ಲೇ ಅದ. ಎಲ್ರ ಸೈಡಿಗೆ ತಗೋ. ಹಾ ಎಲ್ಲ ಸೈಡ್ ಹಾಕು, ಹಾಕಿಲ್ಲೇ ಸೈಡ್ ಯಾರ ನೀವು ಮುಂದೆ ಹೋಗ್ತೀರಲ್ಲ?
ಏ ಇಲ್ಲ ಅಣ್ಣ, ನಮ್ಮ ಮೊದಲೇ ನಾಳೆ ನೌಕರಿ ಅದ.
ಹೋಲ್ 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 ಕಲರ್ ಹೋದ್ರಿ ಗಾಡಿಗಳು ಒಟ್ಟು, ಗಾಡಿ ಕಲರ್ ಹೋದ್ ಒಟ್ಟು ಕಲರ್ ತೊಳಕ್ ಹೋಗ್ಯಾವು. ಇದು ಶಿವಾನಂದ ಅತ್ತಾಲಟ್ಟಿ ಅವ್ರು ಅದಾರ ನೋಡ್ರಿ. ಇದು ಗಾಡಿ ವಾಹನ ಉಪ್ಪಲ್ದೇನೆ ಸುನಿಲ್ ಅವ್ರ ಎತ್ತ. ಯಾವ್ದಾಡ ಹಾ ಕಲರ್ ತೊಗೊಂಡ್ ಹೊಳೆ ಬಂದು ಗಾಡಿ ಸೊಕಾಸು ಗಾಡಿಗಳು ಕಲರ್ ತೊಗೊಂಡ್ ಬಂದಾವ್ರಿ. ಶೇಖ್ಯಾ ಮುತ್ತಪ್ಪನ ಸಿದ್ದು ಕಾಕ ಇಬ್ರು ಕಲರ್ ಕೊಂಟಾರ ಈಗ. ಸೊಕಾಸ್ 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 ಸೊಕಾಸ್.
ಕಲರ್ ತೊಗೊಂಡ್ ಬಂದಾವ ನೋಡ್ರಿ ಶೈಲ್ಯ ಮತ್ತು ನಕ್ರೆ. ಆ ಕಡೆ ಬಂಡ್ಯ ಮತ್ತು ಮಹಾರಾಷ್ಟ್ರ ಎತ್ತ ಕಲರ್ ತಗೊಂಡು ಶೈಲ್ಯ ಏಕಕ್ಕೆ ಬಿದ್ದದ, ಮಕ್ಕಳು ಬಂಡೆ ಹತ್ತದ ಹಂಗೆ ಅಡ್ಡು ಓಡಾತಾವು. ಎರಡು ಎತ್ತಕ್ಕೆ ಭಾಳ ಚಲೋ ಓಡಾತಾವ್ರಿ ಎರಡು ಗಾಡಿಗಳು. ಎರಡು ಇಕ್ಕೋಲೆ ಓಡಾತಾವು, ಯಾವ್ದು ಮುಂದಿಲ್ಲ ಹಿಂದಿಲ್ಲ. ಎರಡು ಗಾಡಿ ಭಾಳ ಚಲೋ ಓಡಾತಾವು. ಎರಡು ಗಾಡಿ ಬಿಟ್ಟೆ ಬಂದವು ಬಣ್ಣ ತಂದು. ಅತ್ತಾಲಟ್ಟಿ ಬಂಡೆ, ಅತ್ತಾಲಟ್ಟಿ ಶೈಲ್ಯ ಎರಡು ಗಾಡಿಗಳು ಬಿಟ್ಟು ಬಂದವು ನೋಡ್ರಿ ಇವು. ಹಿಂದಿನ ಗಾಡಿಗೆ ಇವಕ್ಕ ಭಾಳ ಪರ್ಕ್ ಅದ. ಒಂದು ಅರ್ಧ ಕಿಲೋಮೀಟರ್ ಗಟ್ಲೆ ಬಣ್ಣ ತೊಗೊಂಡು ಬಿಟ್ಟು ಬಂದವು ಗಾಡಿಗಳು. ಒಂದು ಅತ್ತಾಲಟ್ಟಿ ಹನುಮಂತನ್ನಾರ ಶೈಲಿ ಅದ, ದೋನಕ್ಕ ಏಕಕ್ಕ ಅತ್ತಾಲಟ್ಟಿ ರಾಮೋನಾರ್ ಬಂಡೆ. ಶಿವಗೊಂಡನ ಇಳಿದು ಓಡಾತಾರ, ಶಿವಗೊಂಡಂದ ಇಳಿದು ಓಡಾತಾರ ಗಾಡಿ ಮಗಲ. ಗಾಡಿ ಸೈಡ್ ಹೊಡಿಲ್ಲ ಅಂತೇಳಿ ಇಳಿದು ಓಡಾತಾರ ಶಿವಗೊಂಡ. ಶಿವಗೊಂಡ ಹೊಡೆಯತ್ತಾರ ಗಾಡಿಯವರು ಇಳಿದು ಹತ್ತದು ಗಾಡಿ ಅಡ್ಡು. ನಾ ಮುಂದ್ ನೀ ಮುಂದೆ ಅಂತೇಳಿ ಶೈಲ್ಯ ಅಂತ ಭಾಳ ಓಡಾತದ ನೋಡ್ರಿ. ಶೈಲ್ಯ ನಕ್ರೆಯ ಎರಡು ಗಾಡಿ ಭಾಳ ಇಕ್ಕೋಲ್ ಓಡಾತಾವ, ಭಾಳ ಚಲೋ ಓಡಾತಾವ ಗಾಡಿಗಳು. ಹನುಮಂತನ್ನಾರ ಗಾಡಿ ಮತ್ತು ರಾಮಣ್ಣರ ಗಾಡಿ ಎರಡು. ನಾ ಇಲ್ಲ ನಾ ಹೆಚ್ಚಲ್ಲ ನೀ ಎಲ್ಲ ಹೆಚ್ಚ, ಎರಡು ಒಂದೇ ಲೆವೆಲ್ ಓಡಾತಾವ. ಗಾಡಿ ಭಾಳ ನೀಟ್ ಓಡಾತಾವ ಎರಡು. ಎರಡು ಅಂದ್ರೆ ಎರಡು ಚಲೋನೆ ಓಡಾತಾವ ಎರಡು ಗಾಡಿಗಳು. ಎರಡು ಹತ್ತಲಟ್ಟಿವೆ ಗಾಡಿಗಳು. ಶೈಲಾ ಮತ್ತು ಉತ್ತಮ ಹಕ್ಕಿ ಅಣ್ಣ ಅವ್ರದ್ದು. ಸ್ಲೋ ಮಾ ಸ್ಲೋ ಮಾ ಸ್ಲೋ ಮಾ. ಯಾವ್ದಾರ ನಿಮ್ಮ ಎತ್ತ? ಶೈಲ ಶೈಲ ಏಕಕ್ಕೆ ಬಿದ್ದದ ನೋಡ್ರಿ ಶೈಲ.
ಶೈಲ್ಯಾ ಗಾಡಿ ಏಕಕ್ ಬಿತ್ತು ನೋಡ್ರಿ. ದೋನಕ್ಕ ರಾಮೋಹನ ಅತ್ತಾಲಟ್ಟಿ ಅವ್ರ ಗಾಡಿ ಅದ. ಏ ಎನ್ಫೀಲ್ಡ್ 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 ಅವಾಜ್ ಅವಾಜ್ ಏ ಅಣ್ಣ ಮುಂದ್ ಹೊಡಿಯತ್ತ ಎನ್ಫೀಲ್ಡ್ ಅವಾಜ್ ಕೇಳತ್ತಾರ ಅವರು. ಎನ್ಫೀಲ್ಡ್ ಏ ಹಣ ಏ ಆ ಎನ್ಫೀಲ್ಡ್ ಒದರಿಸ್ಬೇಡ ಅಂತ ಹೇಳ. ಎನ್ಫೀಲ್ಡ್ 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 ಅವ ಅಂಜಾತದ ಎತ್ತ. ಎನ್ಫೀಲ್ಡ್ ಒದರಿಸ್ಬೇಡ ಅಂತ ಹೇಳ ಅಣ್ಣ. ಶೈಲ್ಯಾ ನೋಡ್ರಿ ಎಟ್ ಓಡಾತದ ಶೈಲ್ಯಾ. ಅತ್ತಾಲಟ್ಟಿ ಹನುಮಂತನಾರ್ ಶೈಲ್ಯಾ ಭಾಳ ಓಡಾತದ ಎತ್ತ. ಒಂದೇ ಎಳೆ ಆತದ ಗಾಡಿಗೆ. ಶೈಲ ಎತ್ತ ಪುಂಡ್ಲಿಕನ್ನಾರ್ ಬಲ್ಲಿ ಇರ್ತದ ನೋಡ್ರಿ ಇವ್ರೇ ಶೈಲ ಎತ್ತಿಂದೆಲ್ಲ ವ್ಯವಸ್ಥೆ ಮಾಡೋರು ಪುಂಡ್ಲಿಕನ್ನ. ಎರಡು ಗಾಡಿ ಭಾಳ ಚಲೋ ಓಡಾತವ. ಶೈಲ ಎತ್ತ ಭಾಳ ಓಡಾತದ ನಕ್ರಿಯಾಗ ಹೇಳೋದು. ಎರಡು ಗಾಡಿಗಳು ಅಂತರೂ ಅರ್ಧ ಕಿಲೋಮೀಟರ್ ಮ್ಯಾಗ ಸುಟಿ ಮಾಡಿ ಬಂದವ್ರಿ ಬಣ್ಣ ತಂದು. ಶೈಲ್ಯ ಶೈಲ್ಯ ನೋಡ್ರಿ ಹೆಂಗ್ ಓಡ್ತದ. ಹಾ ಅತ್ತಾಲಟ್ಟಿ ಹನುಮಂತನ್ನಾರ್ ಶೈಲ್ಯ ನೋಡ್ರಿ ಅದು. ಅದ್ರ ಮಗ್ಗಲ್ಕಿಂದ ಸಲಗರ್ ಕಾಳ ನಕ್ರಿಯ ಗಾಡಿ ವಾಹನ ಉತ್ತಮಕ್ಕೆ ಶಿವಗೊಂಡ ತಂದರ್ಗಿ. ಗಾಡಿ ಭಾಳ ಬಿಟ್ಟ ಎರಡು ಗಾಡಿ ಪಟ್ಟ ಸೆನೆ ಬಂದವು.
ಅಂತಮ್ಮ ನಾನು ಹಂಗ ನನ್ಗೊಂದು ಹೋಗ್ ಬಾ.
ಓಕೆ ಬಾಸ್, ಏನಾಗ್ಬೇಕಲ್ಲ ಹನುಮಂತಣ್ಣ ನೀ ಹನುಮಂತಣ್ಣ ಅಕ್ಕನ ಮಗ ಆತ್ ನೋಡಿ.
ಏನ್ ಬೇಕಂತ ಗೊತ್ತಿಲ್ಲ. ಹನುಮಂತನ ಅಕ್ಕನ ಮಗ.
ಹೊಡಿ ಹೊಡಿ ಗಾಡಿ.
ನಾನ್ ಬರೇ ನಾಯಿನಾದ.
ನಾಯಿನಾದ ಅಣ್ಣ ಅಂದು ಹನುಮಂತಣ್ಣ ಅಂದ್ ಎತ್ತಿನ ಅದ. ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಹೊಡಿ. ಎರಡು ಗಾಡಿ ನೋಡ್ರಿ ಭಾಳ ಚಲೋ ಹೊಡ್ಯಾವ ಗಾಡಿಗಳು. ಈಗ ಅತ್ತಾಲಟ್ಟಿ ಬಂಡೆ
ಅಂತಮ್ಮ
ಅಲ್ಲೇ ಗಾಡಿ ವಾರ ಸಂಜು ಆಗ
ಏಯ್ ಅಲ್ಲಿ ಲಾಸ್ಟಿನ ಬಾಯ್ ಮಾಡ್ತೇನೆ.
ರಾಮೋಹನ ಅತ್ತಾಲಟ್ಟಿ
ನಂಬರ್ ಏನೋ ಬಾಯ್ ಮಾಡ್ತೇನೆ ಒಂದೇ ತಗೋಬೇಕ.
ಫುಲ್ ಗಿಚ್ಚ ಮೈಕ್ ತರ್ತೀನಿ, ಮೈಕ್ದಾಗ ಮಾತಾಡತ್ತ. ಗಾಡಿ ಭಾಳ ಗಾಡಿ ಭಾಳ ಜೋರ್ ಓಡಾತಾವ. ಕಡೆ ಅಪ್ಪ ಅಲ್ಲಿ ಎಲ್ರ ಮುಂದೆ ಹೋಗಿ ಸೈಡ್ ಹಾಕ್ಬಿಡು. ಏನ ಆ ಕಡೆ ಪಟ್ಟ ದೂರ ಇರಾಕಿಲ್ಲ, ಸೈಡ್ ಹಾಕ್ಬಿಡು. ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ ಗಾಡಿ ಅಟ್ಟೆ ಇರ್ಲಿ ಅದು. ಏಪೋ ಗಾಡಿ ಬಂದು ನೋಡ್ರಿ ಸನ್ನೆದಾಗ ತಾಂಡೆ ಸನ್ನೆ ಬತ್ ಗಾಡಿ. ಗಾಡಿ ಭಾಳ ಓಡಾತಾವ. ಏ ಗಾಡಿ ನೋಡ್ರಿ, ಗಾಡಿ ಗಾಡಿ ಪಟಾಸನೆ ಬಂದು ನೋಡ್ರಿ, ಗಾಡಿ ಪಟಾಸನೆ ಬಂತು. ಎರಡು ಗಾಡಿ ಭಾಳ ಚಲೋ ಓಡಾತಾವ. ಸೊಕ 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 ಗಾಡಿ ಪಟಾಸನೆ ಬಂತು. ಹೋಯ್ತು ನೋಡ್ರಿ ಬಂಡ್ಯ ಗಾಡಿ, ಎರಡು ಗಾಡಿ ಎರಡು ಗಾಡಿ ಅತ್ತಾಲಟ್ಟಿ ರಾಮಣ್ಣರ್ ದೋಣ ಕೊಡತ್ತದ, ಶೈಲ ಏಕ ಕೊಡತ್ತದ. ಗಾಡಿ ಭಾಳ ಬಿಟ್ಟು ಬಂದದ್ರಿ ಗಾಡಿಗಳು. ಗಾಡಿ ನೋಡ್ರಿ, ಎರಡು ಗಾಡಿಗಳು ಕಿಲೋಮೀಟರ್ ಗಟ್ಲೆ ಸುಟ್ಟಿ ಮಾಡಿ ಬಂದವು. ಕಿಲೋಮೀಟರ್ ಸುಟ್ಟಿ ಮಾಡ್ಯದ ನೋಡ್ರಿ. ಅತ್ತಾಲಟ್ಟಿ ಹನುಮಂತಣ್ಣಾರ್ ಶೈಲ್ಯ, ಅದರ ಹಿಂದೆ ಎರಡು ನಂಬರ್ ಆಗಿದ್ದು ಅತ್ತಾಲಟ್ಟಿ ರಾಮಣ್ಣಾರ್ ಗಾಡಿ ಬಂಡ್ಯ. ಎರಡು ಗಾಡಿ ಭಾಳ ಜೋರು ಹೊಡ್ಯಾವು. ನಾ ಗಾಡಿಗಳು ನೆಲ್ಲಿನೇ ಇಲ್ಲ, ತಿರಿ ಪಟ್ಟ ಜಿಗದ್ ಹೋದವು ಕೊಳೆ ಹತ್ತಿರ್ಬೇಕು. ಮೂರ್ ನಂಬರ್ ಗಾಡಿ ಬರತ್ತದ ನೋಡ್ರಿ. ಮೂರ್ ನಂಬರ್ ಯಾದವಾಡ ಗಾಡಿ, ಯಾದವಾಡ ಗಾಡಿ ರುದ್ರು ಅಣ್ಣ ಗಾಡಿ ವಾನ್ ರುದ್ರು ಅಣ್ಣ ನೋಡ್ರಿ ಇದಕ್ಕ. ಇಲ್ಲಿ ನೋಡ್ರಿ, ಇಲ್ಲಿ ಹರ್ನಾಳ್ ಸಿದ್ದುಕಾಕ ಮತ್ತು ಮುತ್ತಪ್ಪ ಸಾರವಾಡ ಅವ್ರ ಗಾಡಿ ನೋಡ್ರಿ. ಇದು ಚಾರಕ್ ಓಡಾತದ. ಇದರಿಂದ ಬನಹಟ್ಟಿ ಭುಜಂಗ್ ಅವ್ರ ಗಾಡಿ ಸುನೀಲ.
ದೋನ ಅದನ
ದೋಣಿ ಯಾವ ಊರ್ದಾನೆ ದೋಳ
ಜೋಳ ತಾನಾಜಿ ಅಂದ್ರೆ ಜೋಳ ಅತ್ತಲಟ್ಟಿ ರಾಜ.
ಜವಳ ಅದೋಣ ನಿಮ್ದೇನ ಅದು? ರಾಜ ಯಾರ್ಯಾರು ಹೊಡೆದ್ರನ ಗಾಡಿ?
ಹಾ, ನಮ್ದೇನ. ಅನ್ನ ಪ್ರೇಮಿ ರಾಮಣ್ಣ.
ಅಣ್ಣ ಪ್ರೇಮಿ ಸಂಜು ನಾಗಗಾವ ರಾಮಣ್ಣ ಅತ್ತಲಟ್ಟಿ.
ಹ್ಮ್
ಈ ಪೈರಿ ಹೆಂಗೆ ಮಾಡಿದ್ರ?
ಬರೀ ಅನ್ನ ಮಾಡಿದ್ದಾವ ತಾನಾಜನ ಮೊತ್ತನ.
ಮಚ್ಚೋನ ತಾನಾಜಿ ಅಣ್ಣ.
ತಾನಾಜನ.
ಮೊದಲು ಏನ್ರ ಹೊಡಿದ್ದೋಣ ಪೈರಿ?
ಎಲ್ಲಿಲ್ಲ, ಇದ ಪ್ರಶ್ನೆ.
ಇದೇ ಫಸ್ಟ್ ಟೈಮ್. ಎಷ್ಟ್ ನಂಬರ್ ಅದೋಣ?
ಡೋನ್ ಅದನ.
ಎಷ್ಟ್ ಅದನ ಬಹುಮಾನ?
ಬಹುಮಾನ ಒಂದ್ ತಲಿ ಅದನ್ನ ಫಸ್ಟ್ನೇದು, ಎರಡನೇದು ಇಪ್ಪತ್ತೈದು ಸಾವಿರ, ಮೂರನೇದು ಹದಿನೈದು ಸಾವಿರ, ನಾಲ್ಕನೇದು ಎಂಟು ಸಾವಿರ.
ಹಾ, ಎರಡನೇದು ಇಪ್ಪತ್ತೈದು ಸಾವಿರ. ಹೆಂಗ್ ಹೊಡ್ದೋಣ ಇಲ್ಲಿ ಎಲ್ಲಾ ಗಾಡಿಗಳು?
ಬಣ್ಣಕ್ಕೆ ಡಾಲಕ್ಕ ನಂಬರ್.
ಡಾಲಕ್ಕ ಬಣ್ಣಕ್ ಡಾಲೆಟ ಎಷ್ಟ್ ಕೊಟ್ಟಿಂದ ಅದ?
ಐದು ಫುಟಿನ ಡಾಲ, ಎರಡು ಮೂರ್ ತಲಿ ಬೆಳ್ಳಿ ಕಡಗ, ಐದು ತಲಿ.
ಐದ್ ತೊಲಿ ಬೆಳ್ಳಿ ಕಡಗ, ಐದ್ ಪುಟ್ಟಿನ ಡಾಲ. ಏಕಕ್ಕ ಬಣ್ಣಕ್ ಹೋಗ್ಯಾವ್ರಿ. ಏಕಕ್ಕ ಬಣ್ಣಕ್ಕ ಇದು ಮಹಾರಾಷ್ಟ್ರ ಇದು ಅತ್ತಲಟ್ಟಿ ಬಂಡ್ಯ ಬಣ್ಣಕ್ ಹೋಗ್ಯಾತ್ತ ಗಾಡಿ.
ಗಾಡಿವಾನ್ ಸಂಜೋನ ಅಗಗಾವ್ ಮತ್ತ ರಾಮೋನ ಅತ್ತಾಲಟ್ಟಿ ನೋಡ್ರಿ.
ಮೈಕ್ ಸ್ವಲ್ಪ ನಮ್ಮದು ಬಂದು ಬಿತ್ತು ವಿಡಿಯೋ ಮಾಡಾಗ, ಕ್ಷಮೆ ಇರಲಿ. ಮೈಕ್ ಏನೋ ಸಮಸ್ಯೆ ಆಗಿದ್ದು ಅವ್ರ ಜೋಡ ಮಾತಾಡಿದೆಲ್ಲ ಮೈಕ್ದಾಗಿಂದು. ಈಗ ಅಲ್ಲಿ ತನಕ ಅಷ್ಟೇ ಮೈಕ್ ಇದು ಆಗ್ಯದ, ಇಲ್ಲಿಂದ ಮೈಕ್ ಇದು ಆಗಿಲ್ಲ. ನಾ ಈಗ ಏನು ಮಾತಾಡ್ಸಾತ್ನಿ ಅದು ಮೈಕ್ ಆಫ್ ಆಗ್ಯದ. ಅವ್ರು ಹೇಳತ್ತಿದ್ರು ಬಂಡ್ಯ ಎತ್ತು ಭಾಳ ಚಲೋ ಹೊಡಿದತ್ತ, ಅವ್ರದ್ದೇ ರಾಮು ಅನ್ನಾರ ಹಳೆ ಏನೋ ಆಗ್ಬೇಕು ಅವರು. ಕೊಟ್ಟರು ಇವರು ಅತ್ತಾಲಟ್ಟಿಗಳು ಬಂಡ್ಯ ಪ್ರೇಮಿಗಳು ಅಂತ ನೋಡ್ರಿ. ಬಂಡ್ಯ ಆ ಎತ್ತು ಏನದಲ್ಲ ಅತ್ತಾಲಟ್ಟಿ ಬಂಡ್ಯ, ಆ ಎತ್ತಿನ ಅಭಿಮಾನಿಗಳು ಉಷ್ಟ್ರು. ಬಂಡ್ಯ ಪ್ರೇಮಿ ಗ್ರೂಪ್ ಅಂತ ಹೇಳಿ ಅದು ಅತ್ತಲಟ್ಟ್ಯಾಗ ಅವ್ರದ್ದು ಅದೇ ಹೇಳತ್ತಿದ್ರು ಅವರು. ಅಷ್ಟ್ರಾಗಿ ನಮ್ಮ ಮೈಕ್ ಬಿದ್ದ ನಾವು ಬೈ ಚಾನ್ಸ್ ಅದು ಬಂದ್ ಆಗಿಬಿಟ್ಟದ. ಕ್ಷಮೆ ಇರಲಿ, ತಮ್ಮಲ್ಲಿ ಕ್ಷಮೆ ಕೇಳ್ತೇವೆ ನಾವು. ಅವ್ರಿಗೆ ನಂಬರ್ ಆಗಿದೆ ಎಷ್ಟು ಖುಷಿ ಅದ ನೋಡ್ರಿ. ಇವರೇ ನೋಡ್ರಿ ಅತ್ತಾಲಟ್ಟಿ ರಾಮು ಅಣ್ಣಾರ್ ಗಾಡಿ ಹೊಡೆದದ್ದು. ಹಿಂದ್ ಕೇಸ್ರಿ ಗಾಡಿ ವಾಹನ ಸಂಜು ಅಣ್ಣ ಅಗಳಗಾಂವ್ ಅವರು ಇವರೇ ಗಾಡಿ ಹೊಡೆದಾರ, ದ್ವಿತೀಯ ಸ್ಥಾನ ಮಾಡ್ಯಾರ ನೋಡ್ರಿ ಅದನ್ನು. ಇದು ಗಾಡಿ ತೀನ್ ಆಗ್ಯದ್ರಿ ಯಾದವಾಡ್ದು ಮತ್ತು ಅತ್ತಾಲಟ್ಟಿ ಬೈಜಾ ಹನುಮಂತಣ್ಣಾರ ಎತ್ತ. ಇದು ಮೂರು ನಂಬರ್ ಆಗ್ಯದ್ರಿ. ಇವ್ರ ಗಾಡಿ ವಾಹನ ನೋಡ್ರಿ ರುದ್ರಪ್ಪಣ್ಣ ಅಂಥೇಳಿ ಗಾಡಿ ವಾಹನ ಇವರು. ಅದು ಬೈಜಾ ಆತ್ರಿ. ಯಾದವಾಡ್ದ್ರಿ ಇದು ಎತ್ತ, ಈ ಕಡೆದು ಯಾದವಾಡ್ದು, ಆ ಕಡೆದು ಅತ್ತಲಟ್ಟಿ ಹನುಮಂತಣ್ಣಾರ್ದು. ಇವು ನೋಡ್ರಿ ಪ್ರಥಮ ಸ್ಥಾನ ಆಗಿದ್ದು ಅತ್ತಾಲಟ್ಟಿ ಶೈಲ್ಯ ಅವ್ರು ಹಿಡ್ಕೊಂಡಾರಲ್ಲ ಎತ್ತ. ಅತ್ತಾಲಟ್ಟಿ ಶೈಲ್ಯ ಮತ್ತು ಸಲಗರ್ ಕಾಳ ಎತ್ತುಗಳು ಒಂದು ತೊಲಿ ಬಂಗಾರ. ಅತ್ತಾಲಟ್ಟಿ ಮೈದಾನದ ಒಂದು ತೊಲಿ ಬಂಗಾರ ಪ್ರಥಮ ಸ್ಥಾನವನ್ನು ಪಡೆದದ. ಈ ಎತ್ತಿನ ಮಾಲಕರ ಹೆಸರು ಬಂದ್ಬಿಟ್ಟು ಹನುಮಂತಣ್ಣ ಅತ್ತಾಲಟ್ಟಿ, ಹನುಮಂತ ಸೊನ್ನದ ಅಂತೇಳಿ ಅವ್ರದ್ದು ಎತ್ತ. ಅವ್ರು ಒಟ್ಟು ಈ ಮೈದಾನದಾಗ ಮೂರು ಎತ್ತುಗಳು ಓಡ್ಯಾವ್ರಿ. ಒಂದು ಬೈಜ, ಒಂದು ಶೈಲ್ಯ ಮತ್ತು ಇನ್ನೊಂದು ಸೋನ್ಯಾ. ಮೂರು ಎತ್ತುಗಳು ಓಡ್ಯಾವು, ಮೂರಕ್ಕೆ ಮೂರು ನಂಬರ್ ಮಾಡ್ಯಾವತ್ರಿ ಅಣ್ಣಾರು ಹೇಳತ್ತಾರ. ಶೈಲ್ಯ ಎತ್ತ ಪ್ರಥಮ ಸ್ಥಾನ ಪಡೆದದ ಶೈಲ್ಯ ಮತ್ತು ನಕರೆ ಸಲಗರ್ ನಕರೆ. ದ್ವಿತೀಯ ಸ್ಥಾನ ಪಡೆದಿದ್ದು ರಾಮಣ್ಣ ಅತ್ತಾಲಟ್ಟಿ ಅವ್ರದ್ದು. ತೃತೀಯ ಸ್ಥಾನ ಪಡೆದಿದ್ದು ಇದು ಯಾವುದಿದು ಬೈಜಾ ಹನುಮಂತಣ್ಣಾರ್ದು ಅವ್ರದ್ದೇ ಬೈಜಾ, ಮತ್ತು ಅದು ಇದ್ರ ಎತ್ತಿನ ಜೋಡ ಆಗಿತ್ತು. ಅದ್ರ ಮಗ್ಗಲ್ಕಿನ ಎತ್ತು ಬಂದ್ಬಿಟ್ಟು ಇದ್ರದ್ದು ಯಾವುದಂದ್ರೆ ಯಾದವಾಡ ಎತ್ತ.